ಎಲ್ರಿಗೂ ನಮಸ್ಕಾರ. ಜಗತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅತ್ಯಂತ ಶ್ರೇಷ್ಠ ಮಹಾಗ್ರಂಥ ಎಂದೇ ಪರಿಗಣಿಸಿರುವ ನಮ್ಮ ಭಾರತದ ಸಂವಿಧಾನ ರಚನೆಯಾಗಿ ದೇಶಕ್ಕೆ ಸಮರ್ಪಣೆಯಾಗಿ 75 ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ ವತಿಯಿಂದ ಆಯೋಜಿತವಾಗಿರುವ ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಲಿ. ಗ್ರಾಮೀಣ ಭಾರತದ ಜನರಲ್ಲಿ ಸಂವಿಧಾನ ನೀಡಿರುವ ಹಕ್ಕುಗಳು ಮತ್ತು ಕರ್ತವ್ಯಗಳ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಇದು ಒಂದು ಉತ್ತಮ ಪ್ರಯತ್ನ. ನಮ್ಮ ಭಾರತದ ಸಂವಿಧಾನ ಪ್ರಪಂಚದ ಪ್ರಜಾಪ್ರಭುತ್ವ ವ್ಯವಸ್ಥೆಗಳಲ್ಲಿರುವ ರಾಷ್ಟ್ರಗಳ ಸಂವಿಧಾನಗಳ ಅತ್ಯುತ್ತಮ ಅಂಶಗಳನ್ನು ಅಳವಡಿಸಿಕೊಳ್ಳುವುದಲ್ಲದೆ ನಮ್ಮ ದೇಶದ ಪ್ರತಿ ಪ್ರಜೆಯ ಇಂದು ಮತ್ತು ಭವಿಷ್ಯದ ಹಿತಾಸಕ್ತಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕೈರಚಿತವಾಗಿರುವ ಒಂದು ಅದ್ಭುತ ಮಹಾಗ್ರಂಥ. ಈ ಮಹಾಗ್ರಂಥವು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಪ್ರಭುತ್ವ ಮತ್ತು ಗಣತಂತ್ರ ಎಂಬ 5 ಸಿದ್ಧಾಂತಗಳನ್ನು ಕೂಡಿ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಭದ್ರ ಬುನಾದಿಯನ್ನು ಮಾಡಿಕೊಟ್ಟಿದೆ. ಸಾರ್ವಭೌಮ ಅಂದರೆ ಸ್ವತಂತ್ರ ಎಂದು, ಅಂದರೆ ನಮ್ಮ ದೇಶವು ಆಂತರಿಕವಾಗಿ ಮತ್ತು ಬಾಹ್ಯವಾಗಿಯೂ ಸಾರ್ವಭೌಮ. ಹೊರಗಿನ ಯಾವುದೇ ವಿದೇಶಿ ಶಕ್ತಿಯ ಆಧೀನದಲ್ಲಿ ನಮ್ಮ ದೇಶ ಇರುವುದಿಲ್ಲ. ಸಮಾಜವಾದಿ ಅಂದರೆ ಎಲ್ಲ ಪ್ರಜೆಗಳಿಗೂ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸಮಾನತೆ. ಜಾತ್ಯತೀತ ಅಂದರೆ ಎಲ್ಲ ಜಾತಿ ಮತ್ತು ಧರ್ಮಗಳಿಗೂ ಸಮಾನತೆ. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳೇ ಪ್ರಭುಗಳು. ಗಣತಂತ್ರ ಅಂದರೆ ಪ್ರಜೆಗಳಿಂದ ಆರಿಸಲ್ಪಟ್ಟ ಪ್ರತಿನಿಧಿ ನಿರ್ದಿಷ್ಟ ಸಮಯದವರೆಗೂ ಆಳ್ವಿಕೆಯನ್ನು ಮಾಡುವ ಒಂದು ಅಧಿಕಾರ. ಇಂಥ ಮಹಾನ್ ಗ್ರಂಥದ ಅರಿವು ನಮ್ಮ ಅಕ್ಕ ತಂಗಿಯರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ ತಲುಪಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ.